ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಗ್ರಾಮೀಣ ಪತ್ರಕರ್ತರಿಗೆ ಸನ್ಮಾನ. ಸುದ್ದಿ ಬರೆಯಲು ಬಾರದವರು ಪತ್ರಕರ್ತರು, ದೇಸಾಯಿ ಕಳವಳ. ಮುದ್ದೇಬಿಹಾಳ. ಕೆಲವೊಬ್ಬರಿಗೆ ಸುದ್ದಿಯನ್ನೇ ಬರೆಯಲು ಬರುವುದಿಲ್ಲ. ಅಂತವರು ಕೇವಲ ಐಡೆಂಟಿಟಿ ಕಾರ್ಡ್ಗಾಗಿ ಪತ್ರಕರ್ತರೆಂದು ಸಮಾಜದಲ್ಲಿದ್ದಾರೆ. ಇಂಥವರಿಂದ ಸಮಾಜಕ್ಕೆ ಯಾವುದೇ ಉಪಯೋಗವಿಲ್ಲ ಎಂದು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು. ಪಟ್ಟಣದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಹಾಗೂ ಗ್ರಾಮೀಣ ಪತ್ರಕರ್ತರಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ರಾಜಕಾರಣಿಗಳು, ಸಾಹಿತಿಗಳಿಗೆ, ಪತ್ರಕರ್ತರಿಗೆ ಅವರದ್ದೇ ಆದ ಗುರುಗಳಿರುತ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆದರೆ ಯಶಸ್ವಿ ಹೊಂದಲು ಸಾಧ್ಯವಿದೆ. ಅದು ಬಿಟ್ಟು ಸತ್ಯವನ್ನು ಮರೆಮಾಚುವುದಕ್ಕೆ ಹೋಗಬಾರದು. ಪತ್ರಕರ್ತರು ಸಮಾಜದ ಅಂಕುಡೊಂಕು ತಿದ್ದುವ ಕೆಲಸವನ್ನು ನಿರ್ಭಿಡಿಯಿಂದ ಮಾಡಬೇಕು. ಸುಳ್ಳನ್ನು ಜನ ಬೇಗ ನಂಬುತ್ತಾರೆ, ಆದರೆ ಸತ್ಯವನ್ನು ನಿಧಾನವಾಗಿ ನಂಬುತ್ತಾರೆ. ಸತ್ಯವನ್ನು ಬರೆಯುವುದನ್ನು ಬಿಡಬೇಡಿ ಎಂದು ಪತ್ರಕರ್ತರಿಗೆ ಸಲಹೆ ಮಾಡಿದರು.
ಅವರಿಗೆ ಸುದ್ದಿನೇ ಮಾಡ್ಲಿಕ್ಕೆ ಬರೋದಿಲ್ಲ, ಅವರು ಒಬ್ಬ ಪತ್ರಕರ್ತ. ಸುದ್ದಿ ಬರೆದು ಕಳಿಸಂತ ಹೇಳಿದ್ರೆ ನನಗೆ ಗೊತ್ತೈತಿ, ಅವ್ರು ಸುದ್ದಿ ಮಾಡಕ್ ಬರೋದೇ ಇಲ್ಲ. ಆದ್ರೆ ಅವರು ಹೆಸರಿಗೆ ಪತ್ರಕರ್ತರು, ಅವ್ರ ಮೇಲೆ ಬೇಡ, ನಾನೊಬ್ಬ ಪತ್ರಕರ್ತ. ಅಂಥವ್ರ ಬಗ್ಗೆ ನನಗೆ ಬಹಳ ನೋವು ಅನಿಸ್ತದೆ. ಯಾಕಂದ್ರೆ ಇದನ್ನು ಮಾಡೋದನ್ನ ಬೇರೆ ಯಾವ್ದಾರ ಒಂದು ದಂಧೆ ಮಾಡಿದ್ರೆ ಮನುಷ್ಯ ಎಷ್ಟೊಂದು ಆರಾಮಾಗಿರ್ತದೆ. ನಾವು ಯಾವ ಕೆಲಸ ಮಾಡ್ತೀವಿ ಅದನ್ನ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡದೆ ಹೋದ್ರೆ, ರಾಜಕಾರಣಿಗಳಾದಂಥವ್ರು ರಾಜಕೀಯದಲ್ಲಿ ಸತ್ಯ ಹರಿಶ್ಚಂದ್ರ ಅಲ್ಲಿ ಬಂದು ಸತ್ಯ ಸ್ವಲ್ಪ ಪ್ರಾಮಾಣಿಕತೆಯ ಸಮೀಪ ಇತ್ತು ಅಂತಿದ್ರಂದ್ರೆ, ಪತ್ರಕರ್ತರಾದಂಥವ್ರು ಪತ್ರಿಕೆಯಲ್ಲಿ ಬರೆಯುವಾಗ ನಿಷ್ಪಕ್ಷವಾಗಿ ಇದ್ದಂಥ ಸುದ್ದಿಯನ್ನ, ರಾಜಕಾರಣಿಗಳನ್ನ, ಸಮಾಜವನ್ನ ಕಣ್ಣೆತ್ತರಿಸುವಂಥ ಸುದ್ದಿಗಳನ್ನು ಮಾಡಿದ್ರ ನಿಜಕ್ಕೂ ನೀವು ಪತ್ರಕರ್ತರಾಗಿ ಸಾರ್ಥಕ, ನಾನು ಒಬ್ಬ ರಾಜಕಾರಣಿಯಾಗಿ ಸಾರ್ಥಕ ಅನ್ನೋಂಥದ್ದು ನಮಗೂ ನಿಮಗೂ ಕೂಡ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಕೆಎಂ ಕುಮಾರಸ್ವಾಮಿ ಮಾತನಾಡಿ, ಪತ್ರಿಕೆಗಳು ನೊಂದವರ ಧ್ವನಿಯಾಗಿ ಕೆಲಸ ಮಾಡಬೇಕು. ಪೀತ ಪತ್ರಿಕೋದ್ಯಮ ಮಾಧ್ಯಮದಲ್ಲೂ ಭ್ರಷ್ಟಾಚಾರ ಪ್ರಸ್ತುತ ಮಾಧ್ಯಮ ಕ್ಷೇತ್ರದ ಮೇಲಿನ ವಿಶ್ವಾಸಾರ್ಹತೆಗೆ ಧಕ್ಕೆ ತರುತ್ತಿದೆ. ಅಸ್ಥಿರತೆಗೆ, ಅಭದ್ರತೆಗೆ ಕಾರಣವಾಗಿದೆ. ಪ್ರಜಾವರ್ಗದ ಹಿತ ಕಾಯುವ ಕೆಲಸ ಮಾಧ್ಯಮಗಳಿಂದಾಗಬೇಕು ಎಂದು ಹೇಳಿದರು.
ಕಂಪನಿಯ ನೌಕರರಾಗಿರಲಿ, ಸಾರ್ವಜನಿಕರಾಗಿರಲಿ, ಇದಕ್ಕೆ ಒಮ್ಮತದ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿಲ್ಲ. ಅಂತ ಸಂದರ್ಭದಲ್ಲೂ ಕೂಡ ಜೇಮ್ಸ್ ಆಗಸ್ಟಸ್ ಹಿಕ್ಕಿ ಬ್ರಿಟಿಷರನ್ನ ಎದುರಾಕೊಂಡು, ವೈಸ್ರಾಯಿಗಳನ್ನ ಎದುರಾಕೊಂಡು ಎರಡು ಪುಟಗಳ ಪತ್ರಿಕೆಯನ್ನ, ಬೆಂಗಾಲ್ ಗೆಜೆಟ್ ಪತ್ರಿಕೆಯನ್ನ 1780ರಲ್ಲಿ ಜನವರಿ 29ನೇ ತಾರೀಕು ಪ್ರಕಟ ಮಾಡ್ತಾನೆ. ಇದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ನುಂಗಲಾರದ ತುತ್ತಾಗುತ್ತೆ. ಆ ಸಂದರ್ಭದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ಭಾರತದಲ್ಲಿ.
ಹಿರಿಯ ಪತ್ರಕರ್ತರ ಜಿಟಿ ಘೋರ್ಪಡೆ ಮಾತನಾಡಿ, ಸಮಾಜದಲ್ಲಿ ಓರೆ ಕೋರೆಗಳನ್ನು ತಿದ್ದುವ ಪತ್ರಕರ್ತರಿಗೆ ಸಾಕಷ್ಟು ತಾಪತ್ರಯಗಳಿವೆ. ಪತ್ರಕರ್ತರಲ್ಲಿ ಒಗ್ಗಟ್ಟು ಮೂಡಬೇಕು. ಒಬ್ಬರು ಸತ್ಯದ ಪರವಾಗಿ ಬರೆದರೆ ಅದನ್ನು ಸುಳ್ಳು ಎಂದು ಬಿಂಬಿಸಿ ಜನತೆಗೆ ಮತ್ತೊಬ್ಬರು ತಪ್ಪು ಸಂದೇಶ ಕೊಡುವ ಕಾರ್ಯ ಆಗಬಾರದು ಎಂದು ಹೇಳಿದರು.
ಒಂದು ಪತ್ರಿಕೋದ್ಯಮ ಒಂದು ನೋಡಿ, ಯಾವ ರೀತಿ ನಮ್ಮ ಕ್ರೀಡಾ ಪತ್ರಕರ್ತರು ಒಂದು ಕಾರ್ಯನಿರ್ವಹಿಸುತ್ತಾರೋ ಅದೇ ರೀತಿ ಒಂದು ಕೃಷಿಕರ ಬಗ್ಗೆಯೂ ಕೂಡ ಆಗಬೇಕೆಂಬ ಒಂದು ಅಪೇಕ್ಷೆ ಪಟ್ಟದಂತೂ ಬಹಳ ಒಂದು ಶ್ಲಾಘನೀಯ, ಒಂದು ಪ್ರಶಂಸೆಯ ಮಾತು ಅಂತ ನಾನು ಹೇಳಲಿಕ್ಕೆ.
ದಲಿತ ಮುಖಂಡ ಡಿಬಿ ಮುದೂರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ RS Patil Kuchbal, taluk panchayat EO doctor SY Bhajantri, ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಕ್ಷೇತ್ರ ಸಮನ್ವಯಾಧಿಕಾರಿ ಎಂಎಂ ಬೆಳಗಲ್, ಮುಖಂಡರಾದ ಭೀಮನಗೌಡ ತಂಗಡಗಿ, ಶ್ರೀನಿವಾಸ್ ಸ್ವರ್ಗನ್, ಎಪಿಎಂಸಿ ಅಧ್ಯಕ್ಷ ಗುರು ತಾರ್ನಾಳ್, ಬಿಜೆಪಿ ಮುಖಂಡ ಮಲ್ಕೇಂದ್ರಗೌಡ ಪಾಟೀಲ್, ನಿವೃತ್ತ ನೌಕರ ಸಂಘದ ಅಧ್ಯಕ್ಷ ಎಸ್ಆರ್ ಕುಂಬಾರ್, ನ್ಯಾಯಬೆಲೆ ಅಂಗಡಿಕಾರ ಸಂಘದ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್, ಸಮಾಜ ಸೇವಕ you Maniyar, ಸಂಘದ ಅಧ್ಯಕ್ಷ ಎಚ್ಬಿ ಬೆಳಗಲ್, ಶ್ರೀನಿವಾಸ್ ಗೌಂಡಿ, ಹನುಮಂತ್ ಬೈರ್ವಾಡಗಿ, ಬುಡ್ಡಾ ನಿಡಗುಂದಿ ಇದ್ದರು. ಇದೇ ವೇಳೆ ನಾಲ್ತೋರ್ ಉದ್ಯಮಿ ರಾಜಶೇಖರ್ ಜಾವೂರ್, ಹಿರಿಯ ಛಾಯಾಗ್ರಾಹಕ ಅಲಿಸಾಬ್ ಬುಡ್ಡಾ ಕುಂಟೋಜಿ, ಗುಂಡಪ್ಪ ಕಡಿವಾಲದ್, ಇಂಗಳಿಗೆರೆ ಬಸವರಾಜ್ ಕುಂಟೋಜಿ, ನಾರಾಯಣಪುರದ ಬಸವರಾಜ್ ಶಾರದಳ್ಳಿ, ತಾಳಿಕೋಟೆ ಅಬ್ದುಲ್ ಗನಿ ಮಕಾಂದಾರ್, ದವಳಿಗೆ ಮುತ್ತು ಎನ್ ಬೀರ್ಗೊಂಡ್ ಅವರನ್ನು ಸನ್ಮಾನಿಸಲಾಯಿತು. ಸಂಗಮೇಶ್ ಶಿವನಿಗೆ ಪ್ರಾರ್ಥಿಸಿದರು. ಶ್ರೀಶೈಲ್ ಹೂಗಾರ್ ಹಾಗೂ ಟಿಡಿ ಲಮಾನಿ ನಿರೂಪಿಸಿದರು. ಅಯ್ಯಪ್ಪ ತಂಗಡಿ ವಂದಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.